ಕ್ಷಮೆ, ಶಾಂತಿ, ಸೈರಣೆ ಇರಲು ಸಮಾಧಿಯ ಹಂಗೆ ಕಯ್ಯ, ನಾನೇ ಲೋಕಾಂತವಾದ ಬಳಿಕ ಏಕಾಂತದ ಹಂಗೆ ಕಯ್ಯ ಅನ್ನುವಂತಹ ಅನೇಕ ಅನುಭಾವಿಕ ವಚನಗಳ ಮೂಲಕ ತನ್ನ ಕಾವ್ಯ ರಮಣೀಯತೆಯ ಸ್ಪರ್ಶವನ್ನ ಕನ್ನಡ ಸಾಹಿತ್ಯ ಲೋಕಕ್ಕೆ ಕೊಟ್ಟಂತಹ ಕನ್ನಡ ಸಾಹಿತ್ಯದ ಪ್ರಪ್ರಥಮ ಕವಿಯತ್ರಿ, ವಚನಕಾರ್ತಿ ನಮ್ಮ ನಿಮ್ಮೆಲ್ಲರ ಅಕ್ಕ Akkamahadevi. ಹನ್ನೆರಡನೇ ಶತಮಾನದ ಆ ಕಾಲಘಟ್ಟದಲ್ಲಿ ಕನ್ನಡಿಗರ ಸ್ವಾಭಿಮಾನದ ಸಂಕೇತವಾಗಿ, ಮಹಿಳೆಯ ಸ್ವಾತಂತ್ರ್ಯದ ಸಾಕ್ಷಿ ಪ್ರಜ್ಞೆಯಾಗಿ, ಒಬ್ಬ ಮಹಿಳೆ ಛಲದಿಂದ ಎಂತಹ ಸಂದಿಗ್ಧ ಪರಿಸ್ಥಿತಿಯನ್ನು ಎದುರಿಸಬಹುದು ಅನ್ನುವ ದಾಷ್ಟ್ಯತೆಯನ್ನು ತೋರಿದಂತಹ ಇಡೀ ಮಹಿಳಾ ಸಂವೇದನೆಯ ಸಂಕೇತ Akkamahadevi.
ಬಸವಯುಗದ ಶಿವಶರಣೆಯರಲ್ಲಿ ಅಗ್ರಮಾನ್ಯಳು Akkamahadevi. ಮೊದಲ ಕವಯಿತ್ರಿ ಅಕ್ಕ ಎಂಬ ಅಕ್ಕರೆಯ ಹೆಸರಿಂದ ಗೌರವಿಸಲ್ಪಟ್ಟವಳು.
ಕದಳಿಯೆಂಬುದು ವಿಷಯಗಳು, ಕದಳಿಯೆಂಬುದು ಭವಘೋರಾರಣ್ಯ, ಕದಳಿಯೆಂಬುದು ಭವಘೋರಾರಣ್ಯ, ಕದಳಿಯೆಂಬುದು ತನು, ಕದಳಿಯೆಂಬುದು ಮನ, ಕದಳಿಯೆಂಬುದು ವಿಷಯಗಳು, ಕದಳಿಯೆಂಬುದು ಭವಘೋರಾರಣ್ಯ, ಕದಳಿಯೆಂಬುದು ಭವಘೋರಾರಣ್ಯ. ಈ ಕದಳಿಯೆಂಬುದಗೆದ್ದು ತಾವೇ ಬದುಕಿ ಬಂದು, ಈ ಕದಳಿಯೆಂಬುದಗೆದ್ದು ತಾವೇ ಬದುಕಿ ಬಂದು, ಕದಳಿ ಬನದಲ್ಲಿ ಭವಹರನ ಕಂಡೇನು, ಕದಳಿ ಬನದಲ್ಲಿ ಭವಹರನ ಕಂಡೇನು. ಕದಳಿಯೆಂಬುದು ತನು, ಕದಳಿಯೆಂಬುದು ಮನ, ಕದಳಿಯೆಂಬುದು ವಿಷಯಗಳು, ಕದಳಿಯೆಂಬುದು ಭವಘೋರಾರಣ್ಯ, ಕದಳಿಯೆಂಬುದು ಭವಘೋರಾರಣ್ಯ.
ಭವಗೆದ್ದು ಬಂದ ಮಗಳೇ ಎಂದು ಕರುಣಾದಿ ತೆಗೆದು ಬಿಗಿದಪ್ಪಿದೊಡೆ, ಭವಗೆದ್ದು ಬಂದ ಮಗಳೇ ಎಂದು ಕರುಣಾದಿ ತೆಗೆದು ಬಿಗಿದಪ್ಪಿದೊಡೆ, ಚನ್ನಮಲ್ಲಿಕಾರ್ಜುನನ ಹೃದಯ ಕಮಲದಲ್ಲಿ ಅಡಗಿದೆನು. ಚನ್ನಮಲ್ಲಿಕಾರ್ಜುನನ ಹೃದಯ ಕಮಲದಲ್ಲಿ ಅಡಗಿದೆನು. ಕದಳಿ ಎಂಬುದು ತನು, ಕದಳಿ ಎಂಬುದು ಮನ, ಕದಳಿ ಎಂಬುದು ವಿಷಯಂಗಳ್, ಕದಳಿ ಎಂಬುದು ಭವಘೋರಾರಣ್ಯ, ಕದಳಿ ಎಂಬುದು ಭವಘೋರಾರಣ್ಯ, ಕದಳಿ ಎಂಬುದು ಭವಘೋರಾರಣ್ಯ.
ಕೇಳುವುದು ಹೇಳುವುದು ಆಡುವುದು ಪಾಡುವುದು, ಕೇಳುವುದು ಹೇಳುವುದು, ನಡೆಯುವುದು ನುಡಿಯುವುದು, ನಡೆಯುವುದು ನುಡಿಯುವುದು, ಸರಸ ಸಮ್ಮೇಳನವಾಗಿಪ್ಪುದಯ್ಯ, ಸರಸ ಸಮ್ಮೇಳನವಾಗಿಪ್ಪುದಯ್ಯ. ನಿಮ್ಮ ಶರಣರೊಡನೆ, ನಿಮ್ಮ ಶರಣರೊಡನೆ ಸರಸ ಸಮ್ಮೇಳನವಾಗಿಪ್ಪುದಯ್ಯ, ಸರಸ ಸಮ್ಮೇಳನವಾಗಿಪ್ಪುದಯ್ಯ. ಆಡುವುದು ಪಾಡುವುದು ಕೇಳುವುದು ಹೇಳುವುದು, ನಡೆಯುವುದು ನುಡಿಯುವುದು, ನಡೆಯುವುದು ನುಡಿಯುವುದು, ಸರಸ ಸಮ್ಮೇಳನವಾಗಿಪ್ಪುದಯ್ಯ, ಸರಸ ಸಮ್ಮೇಳನವಾಗಿಪ್ಪುದಯ್ಯ. ಚನ್ನಮಲ್ಲಿಕಾರ್ಜುನಯ್ಯ, ಚನ್ನಮಲ್ಲಿಕಾರ್ಜುನಯ್ಯ, ನೀ ಕೊಟ್ಟ ಆಯುಷ್ಯ ಉಳ್ಳವದಕ್ಕರ, ನೀ ಕೊಟ್ಟ ಆಯುಷ್ಯ ಉಳ್ಳವದಕ್ಕರ, ಲಿಂಗ ಸುಖಿಗಳ ಸಂಘದಲ್ಲಿ, ಲಿಂಗ ಸುಖಿಗಳ ಸಂಘದಲ್ಲಿ ದಿನಗಳ ಕಳೆವೇನೋ, ದಿನಗಳ ಕಳೆವೇನೋ, ದಿನಗಳ ಕಳೆವೇನೋ. ಹಾಡುವುದು ಪಾಡುವುದು ಕೇಳುವುದು ಹೇಳುವುದು, ಹಾಡುವುದು ಪಾಡುವುದು ಕೇಳುವುದು ಹೇಳುವುದು, ನಡೆಯುವುದು ನುಡಿಯುವುದು, ನಡೆಯುವುದು ನುಡಿಯುವುದು, ಸರಸ ಸಮ್ಮೇಳನವಾಗಿಪ್ಪುದಯ್ಯ, ಸರಸ ಸಮ್ಮೇಳನವಾಗಿಪ್ಪುದಯ್ಯ, ಸರಸ ಸಮ್ಮೇಳನವಾಗಿಪ್ಪುದಯ್ಯ.
ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ ನಿಮ್ಮ ಶ್ರೀಚರಣ, ಪಾತಾಳದಿಂದ ತತ ನಿಮ್ಮ ಶ್ರೀಚರಣ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ ನಿಮ್ಮ ಶ್ರೀಚರಣ, ಪಾತಾಳದಿಂದ ತತ ನಿಮ್ಮ ಶ್ರೀಚರಣ, ಜಗದಗಲ ಮುಗಿಲಗಲ. ಬ್ರಹ್ಮಾಂಡದಿಂದ ತತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ ನಿಮ್ಮ ಶ್ರೀ ಮಕುಟ, ಅಗಮ್ಯ ಅಗೋಚರ ಅಪ್ರತಿಮಲಿಂಗವೇ, ಅಗಮ್ಯ ಅಗೋಚರ ಅಪ್ರತಿಮಲಿಂಗವೇ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಜಗದಗಲ ಅಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ ನಿಮ್ಮ ಶ್ರೀಚರಣ, ಪಾತಾಳದಿಂದ ತತ ನಿಮ್ಮ ಶ್ರೀಚರಣ, ಜಗದಗಲ ಮುಗಿಲಗಲ.
ನಾಲ್ಕು ಜಾವ ಹಸನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು, ಹಗಲು ನಾಲ್ಕು ಜಾವ ಹಸನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು, ಹಗಲು ನಾಲ್ಕು ಜಾವ ಹಸನಕ್ಕೆ ಕುದಿವರು. ಅಗಸ ನೀರೊಳಗಿದು ಬಾಯಾರಿಸದಂತೆ, ಅಗಸ ನೀರೊಳಗಿದು ಬಾಯಾರಿಸದಂತೆ, ತಮ್ಮೊಳಗಿದ್ದ ಮಹಾಗಣವನರಿಯರು, ತಮ್ಮೊಳಗಿದ್ದ ಮಹಾಗಣವನರಿಯರು, ಚೆನ್ನಮಲ್ಲಿಕಾರ್ಜುನ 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 ಚೆನ್ನಮಲ್ಲಿಕಾರ್ಜುನ, ಹಗಲು ನಾಲ್ಕು ಜಾವ ಹಸನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು, ಹಗಲು ನಾಲ್ಕು ಜಾವ ಹಸನಕ್ಕೆ ಕುದಿವರು. ಅಗಸ ನೀರೊಳಗಿದ್ದು ಬಾಯಾರಿಸದಂತೆ, ಅಗಸ ನೀರೊಳಗಿದ್ದು ಬಾಯಾರಿಸದಂತೆ, ತಮ್ಮೊಳಗಿದ್ದ ಮಹಾಗಣವನರಿಯರು, ತಮ್ಮೊಳಗಿದ್ದ ಮಹಾಗಣವನರಿಯರು, ಚೆನ್ನಮಲ್ಲಿಕಾರ್ಜುನ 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 ಚೆನ್ನಮಲ್ಲಿಕಾರ್ಜುನ, ಹಗಲು ನಾಲ್ಕು ಜಾವ ಹಸನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು, ಹಗಲು ನಾಲ್ಕು ಜಾವ ಹಸನಕ್ಕೆ ಕುದಿವರು. ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು, ಹಗಲು ನಾಲ್ಕು ಜಾವ ಹಸನಕ್ಕೆ ಕುದಿವರು.